ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು pm kisan samman nidhi ಯೋಜನೆಯಲ್ಲಿ ಈ ಹತ್ತೊಂಬತ್ತನೇ ಕಂತಿನ ಬಗ್ಗೆ ಚರ್ಚಿಸೋಣ. ಅಂದರೆ ನಮಗೆ ಈಗ pm Kisan ಸಮ್ಮಾನ್ ನಿಧಿಯ ಹತ್ತೊಂಬತ್ತನೇ ಕಂತಿನ ಹಣ ಬರಲು ಯಾವ ಯಾವ ಸಿದ್ಧತೆಗಳು ನಡೀತಾ ಇದೆ ಮತ್ತು ಈ ಒಂದು ಕಿಸಾನ್ ಕಾರ್ಡನ್ನು ಮಾಡದಿದ್ದರೂ ಕೂಡ ನಮಗೆ ಈ ಹಣವು ಬರ್ಬೋದಾ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಮತ್ತು ನಮ್ಮ ಎಲ್ಲ ಚಾನಲಲ್ಲಿ ಲೈಕನ್ನು ಕೊಡ್ತಾ ಇದ್ದೀರಾ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನೀವು ಶೇರ್ ಮಾಡ್ತಾ ಇದ್ದೀರಾ ಅಂಥವರಿಗೆಲ್ಲರಿಗೂ ನಮ್ಮ ತುಂಬ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾವು ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಭಾರತದ ಬೆನ್ನೆಲುಬಾದ ಈ ಕೃಷಿ ಕ್ಷೇತ್ರಕ್ಕೆ ಅನ್ನದಾತನು ಒಂದು ಬೆನ್ನೆಲುಬಾಗಿದ್ದಾನೆ. ಈ ಅನ್ನದಾತನು ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾನೆ. ಅಂದರೆ ಮೊದಲೆಲ್ಲ ಒಂದು ತನ್ನ ಕೃಷಿಯನ್ನು ಮಾಡಲು ತನ್ನ ಹತ್ರ ದುಡ್ಡಿಲ್ಲದೆ ಬೀಜೋತ್ಪನ್ನಗಳಿಗಾಗಲಿ ಇನ್ನಿತರ ಕಾರ್ಯಗಳಿಗಾಗಲಿ ಒಂದು ತನ್ನ ಹತ್ರ ದುಡ್ಡಿಲ್ಲದೆ ಇನ್ನೊಬ್ಬರ ಹತ್ರ ಸಾಲವನ್ನು ಕೇಳಿ ನನ್ನ ಬೆಲೆ ಕಟಾವಾದ ನಂತರ ನಾನು ಈ ಹಣವನ್ನು ನಿಮಗೆ ಹಿಂತಿರುಗಿಸ್ತೇನೆ ಎಂದು ಹೇಳಿ ಅವನು ಇಂಟ್ರೆಸ್ಟಿಗಿರ್ಬೋದು, ಇಲ್ಲಾಂದರೆ ಇನ್ನೊಬ್ಬರ ಸಾಲ ಇರ್ಬೋದು ಇಂತ ತಗೊಂಡು ಅದನ್ನು ಮಾಡುತ್ತಾನೆ. ಆದರೆ ಪ್ರಕೃತಿ ವಿಕೋಪದಿಂದಲೋ ಇನ್ನಿತರ ಸಮಸ್ಯೆಗಳಿಂದಲೋ ಪ್ರಾಣಿ ಪಕ್ಷಿಗಳ ಕಾಟದಿಂದಲೋ ಈ ಕೃಷಿಯು ನಷ್ಟ ಉಂಟಾಗುತ್ತದೆ. ಆಗ ನಷ್ಟ ಉಂಟಾಗುವಾಗ ಈ ಪಡೆದುಕೊಂಡವರ ಹತ್ರ ಈ ಸಾಲವನ್ನು ಹಿಂತಿರುಗಿಸಿ ಹಿಂತಿರುಗಿಸಬೇಕಲ್ವ? ಆದರೆ ಅದಕ್ಕೆ ಅವರು ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಸೇರಿಸಿ ದೊಡ್ಡ ಒಂದು ಸಾಲದ ಹೊರೆಯಾಗಿರುತ್ತದೆ. ನಂತರ ಕೃಷಿಕನು ಆತ್ಮಹತ್ಯೆಗೋ ಇನ್ನಿತರ ಕೆಲಸಗಳಿಗೋ ಹೋಗುತ್ತಾನೆ. ಅದನ್ನು ತಪ್ಪಿಸಲು ಸರ್ಕಾರವು ತುಂಬ ಚಿಂತಿಸಿ ಒಂದು ಒಳ್ಳೆಯ ಯೋಜನೆಯನ್ನು ಸರ್ಕಾರ ತಂದಿತು. ಅದೇ pm kisan samman nidhi ಯೋಜನೆ. ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶುರುವಾಗಿ ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ತನ್ನ ಹದಿನೆಂಟನೇ ಕಂತನ್ನು ಪೂರೈಸಿ ಈಗ ಹತ್ತೊಂಬತ್ತನೇ ಕಂತಿಗೆ ಕಾಲಿಡ್ತಾ ಇದೆ. ಇದೊಂದು ಒಳ್ಳೆಯ ಯೋಜನೆಯಾಗಿದೆ. ಇದು ತನ್ನ ಹತ್ತೊಂಬತ್ತನೇ ಕಂತು ಕಂತಿಗೆ ಇಡೀ ದೇಶವೇ ಕಾಯ್ತಾ ಇದೆ ಈ ಒಂದು ಹಣಕ್ಕಾಗಿ. ಆದರೆ ದಿನೇ ದಿನೇ ಹೊಸ ಹೊಸ ರೂಲ್ಸ್ ಬಂತು. ಈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗುವಾಗ ಅಷ್ಟೊಂದು ರೂಲ್ಸ್ ಇರಲಿಲ್ಲ. ಯಾರು ಬೇಕಾದರೂ ಅಪ್ಲಿಕೇಶನ್ ಹಾಕಿದರೆ ಅಂಥವರಿಗೆ ಸಿಗ್ತಾಯಿತ್ತು. ನಂತರ ಸಣ್ಣ ಅತಿ ಸಣ್ಣ ರೈತರಿಗೆ ಮಾತ್ರವೆಂದು ಅನೌನ್ಸ್ ಮಾಡಿತ್ತು. ನಂತರ ಇ ಕೆ ವೈ ಸಿಯನ್ನು ತಂದದ್ದು. ನಂತರ ಬ್ಯಾಂಕ್ ಸೀಡಿಂಗ್, ಆಧಾರ್ ಸೀಡಿಂಗ್, ಜಮೀನಿನ ಪತ್ರ ಅದನ್ನೆಲ್ಲ ಒಂದೊಂದೊಂದೊಂದಾಗಿ ತರ್ತಾನೆ ಇದೆ. ಈಗ ಹೊಸದಾಗಿ ತಂದಿದೆ ಕಿಸಾನ್ ಕಾರ್ಡ್. ಈ ಕಿಸಾನ್ ರಿಜಿಸ್ಟ್ರಿ ಕಾರ್ಡನ್ನು ಕಂಪಲ್ಸರಿಯಾಗಿ ಮಾಡಲೇಬೇಕು ಎಂದು ಹತ್ತೊಂಬತ್ತನೇ ಕಂತಿನ ಹಣ ಇಲ್ಲಾಂದರೆ ಸಿಗಲ್ಲ ಎಂದು ಸರ್ಕಾರ ಹೇಳ್ತಾ ಇತ್ತು. ಆದರೂ ಕೂಡ ಸರ್ಕಾರವು ಈಗಾಗಲೇ ನಿಗದಿತ ಸಮಯದಲ್ಲಿ ಈ ಹಣವನ್ನು ಬಿಡುಗಡೆ ಮಾಡಬೇಕೆಂದು ಹೇಳಿ ಈ ಒಂದು ಸರ್ಕಾರವು ತುಂಬ ಪ್ರೆಷರ್ ಆಗ್ತಾ ಇದೆ. ಅಂದರೆ ಅದರಲ್ಲಿ ಅದರ ಹಿಂದೆ ತುಂಬ ಜನ ಕೆಲಸ ಮಾಡ್ತಾ ಇದ್ದಾರೆ. ರಾತ್ರಿ ಹಗಲೆನ್ನದೆ ಈ ಈ ಒಂದು ಟೈಮಲ್ಲೇ ಈ ಒಂದು ಎಮೌಂಟನ್ನು ಕೊಡಬೇಕೆಂದು, ಜನರಿಗೆ ತಲುಪಿಸಬೇಕೆಂಬ ಒಂದು ಒಂದೇ ಒಂದು ನಿಟ್ಟಿನಲ್ಲಿ ಈ ಒಂದು ಹಣವನ್ನು ಟೈಮ್ನಲ್ಲಿ ಟೈಮಲ್ಲಿ ಸೆಂಡ್ ಮಾಡಲಿಕ್ಕೋಸ್ಕರ ರಾತ್ರಿ ಹಗಲು ಅಂತ ದುಡಿತಾನೆ ಇದ್ದಾರೆ ಅಧಿಕಾರಿಗಳು. ಈ ಒಂದು ಕಿಸಾನ್ I D ಕಾರ್ಡನ್ನು ಮಾಡಲು ಕಳೆದ ಡಿಸೆಂಬರ್ ಮೂವತ್ತೊಂದರವರೆಗೆ ಟೈಮನ್ನು ಕೊಟ್ಟಿತ್ತು. ಅದನ್ನು ಸರ್ಕಾರ ಇನ್ನೂ ಕೂಡ ಎಕ್ಸ್ಟೆನ್ಷನ್ ಮಾಡಿ ಜನವರಿ ಮೂವತ್ತೊಂದರ ಒಳಗೆ ಕೊಟ್ಟಿದೆ. ಈ ಜನವರಿ ಮೂವತ್ತೊಂದರ ಒಳಗಡೆ ಈ ಒಂದು ಕಾರ್ಯವನ್ನು ಮಾಡಲೇಬೇಕೆಂದು ಸರ್ಕಾರ ಘೋಷಿಸಿದೆ. ಆದರೂ ಕೂಡ ಇನ್ನೂ ಕೂಡ ಎಕ್ಸ್ಟೆನ್ಷನ್ ಕೊಡ್ಬೋದು. ಅಂದರೆ ಎಲ್ಲರೂ ಇನ್ನು ಇನ್ನೂ ಕೂಡ ತುಂಬ ಜನರು ಬಾಕಿ ಇದ್ದಾರೆ. ತುಂಬ ರೈತರು, ಲಕ್ಷಾನುಗಟ್ಟಲೆ ರೈತರು ಇನ್ನೂ ಕೂಡ ಪಿ ಎಮ್ ಇದು ಕಿಸಾನ್ I D ಕಾರ್ಡನ್ನು ಮಾಡಲಿಕ್ಕೆ ಬಾಕಿ ಇದ್ದಾರೆ. ಅದು ಏನಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಒಮ್ಮೊಮ್ಮೆ ಇರುತ್ತದೆ, ಸರ್ವರ್ ಪ್ರಾಬ್ಲಮ್ ಇರುತ್ತದೆ, ಸರ್ಕಾರದ ಕಡೆಯಿಂದ ಅಪ್ಲಿಕೇಶನ್ ಸಿಗಲ್ಲ. ಇಂಥವರೆಲ್ಲ ಇಂಥದ್ದೆಲ್ಲ ಸಮಸ್ಯೆಯಿಂದ ರೈತರಿಗೂ ಮುಂದಾಗುತ್ತಾರೆ ಸಿ ಎಸ್ ಸಿ ಸೆಂಟರಿಗೋ ಅಥವಾ ಮನೆಯಲ್ಲೇ ಕುಳಿತುಕೊಂಡು ತನ್ನ ಮೊಬೈಲಿನ ಮುಖಾಂತರ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಆದರೆ ಅದರ ಸರ್ವರ್ ಕರೆಕ್ಟ್ ಕನೆಕ್ಟ್ ಆಗಲ್ಲ. ಇಂಥದ್ದೆಲ್ಲ ಪ್ರಾಬ್ಲಮನ್ನು ರೈತರು ಮುಂದಿಟ್ಟಿದ್ದಾರೆ. ಇದರಿಂದ ಇನ್ನೂ ಕೂಡ ಎಕ್ಸ್ಟೆನ್ಷನ್ ಮಾಡುವ ಸಾಧ್ಯತೆ ಇದೆ. ಆದರೆ ಹತ್ತೊಂಬತ್ತನೇ ಕಂತಿನ ಹಣ ಅಂತೂ ಬರುತ್ತದೆ, ಟೈಮಿಗೆ ಬರುತ್ತದೆ. ಇದರ ಪ್ರಕ್ರಿಯೆ ಅಂತೂ ಚಾಲು ಇರುತ್ತದೆ. ಆದ್ದರಿಂದ ಎಲ್ಲರೂ ಆದಷ್ಟು ಬೇಗನೆ ಯಾವಾಗ ಫ್ರೀ ಇರ್ತದೋ ಆವಾಗ ಹೋಗಿ ಒಮ್ಮೆ ಸ್ಟೇಟಸನ್ನು ಚೆಕ್ ಮಾಡಿಕೊಳ್ಳಿ. ಮಾಡಿ ತಮ್ಮ ಕಿಸಾನ್ I D ಕಾರ್ಡನ್ನು, ಅದು ಇವತ್ತಲ್ಲಂದರೆ ನಾಳೆ ಕೂಡ ಬೇಕಾಗುತ್ತದೆ. ಅದರಿಂದ ನಿಮಗೆ ಈ ಕಿಸಾನ್ನ ಕಿಸಾನ್ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿಯ ಹಣವಲ್ಲ, ಇನ್ನಿತರ ಯಾವುದೇ ಚಟುವಟಿಕೆಗಳು ಕೂಡ ಸರ್ಕಾರದಿಂದ ಯಾವ ಯಾವ ಯೋಜನೆಗಳು ಬರುತ್ತದೆ ಅಂಥದಕ್ಕೆ ಎಲ್ಲದಕ್ಕೂ ಈ ಒಂದು ಕಾರ್ಡ್ ಅಪ್ಲೈ ಆಗಲಿದೆ. ಆದ್ದರಿಂದ ನೀವು ಫ್ರೀ ಇರುವಾಗ ಹೋಗಿ ಈ ಕಿಸಾನ್ ಕಾರ್ಡನ್ನು ರೆಡಿ ಮಾಡಿ ಇಟ್ಟುಕೊಳ್ಳಿ. ಈ ಒಂದು ಪಿಸಾ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿಯ ಹತ್ತೊಂಬತ್ತನೇ ಕಂತಿನ ಹಣವನ್ನು ಈ ಸಲ ಜಾಸ್ತಿ ಮಾಡ್ತಾರೆ ಎಂದು ಗೊತ್ತಿಲ್ಲ. ಆದರೆ ಎರಡು ಸಾವಿರದಿಂದ ಮೂರು ಸಾವಿರ ಮಾಡುವ ಸಾಧ್ಯತೆ ಇದೆ ಎಂದು ಎಲ್ಲ ಮೂಲಗಳು ಕೂಡ ತಿಳಿಸ್ತಾನೆ ಇವೆ. ಅದು ರೈತರ ಕೋರಿಕೆಗೆ ಬೇಕಾಗಿ ಈ ಒಂದು ಹಣವನ್ನು ಜಾಸ್ತಿ ಮಾಡ್ತಾರೆ. ಅಂದರೆ ಎಲ್ಲದಕ್ಕೂ ರೇಟ್ ಅಧಿಕ ಜಾಸ್ತಿ ಆಗಿದೆ. ಅಂದರೆ ಕಟಾವಿಗಾಗಲಿ ಬಿ ಇನ್ನಿತರ ಸಾಮಗ್ರಿಗೆ ಎಲ್ಲದಕ್ಕೂ ರೇಟ್ ಡಬಲ್ ಆಗಿದೆ. ಆದ್ದರಿಂದ ಎರಡು ಸಾವಿರದ ಹತ್ತೊಂಬತ್ತರ ಈ ಒಂದು ಯೋಜನೆ ಸಾಲದು, ಇನ್ನು ಅದನ್ನು ಡಬಲ್ ಮಾಡಬೇಕು, ಆರು ಸಾವಿರದಿಂದ ಹನ್ನೆರಡು ಸಾವಿರ ಮಾಡಬೇಕೆಂದು ರೈತರ ಕೋರಿಕೆಯಾಗಿದೆ. ಅದಕ್ಕೆ ಸರ್ಕಾರ ಏನು ಮಾಡ್ತದೆ ಗೊತ್ತಿಲ್ಲ, ಆದರೆ ಮೂರು ಸಾವಿರ ಬರುವ ಸಾಧ್ಯತೆ ಇದೆ ಎಂದು ಮೂಲಗಳು ತಿಳಿಸ್ತಾನೆ ಇವೆ. ಆದ್ದರಿಂದ ನಾವೆಲ್ಲರೂ ರೆಡಿಯಾಗೋಣ. ನಾವು ಆದಷ್ಟು ಬೇಗ ಈ ಒಂದು ಸ್ಟೇಟಸನ್ನು ನಾವು ಸರಿಯಾಗಿ ಇಟ್ಟುಕೊಳ್ಳೋಣ. ನೀವೆಲ್ಲರೂ ಮಾಡಬೇಕಾದಿಷ್ಟೇ, ನೀವೊಮ್ಮೆ ನಿಮ್ಮ ಸ್ಟೇಟಸನ್ನು ಕರೆಕ್ಟಾಗಿ ಚೆಕ್ ಮಾಡಿಕೊಳ್ಳಿ. ಎಲ್ಲದರೂ ಎಸ್ ಟಿಕ್ ಇರಲಿ, ಯಾವುದಾದ್ರೂ ನೋ ಇದ್ದರೆ ಅದರ ಏನು ಪ್ರಾಬ್ಲಮ್ ಅಂತ ತಿಳ್ಕೊಂಡು ಅದಕ್ಕೆ ಯಾವ ಪೇಪರ್ನ ಅಗತ್ಯವಿದೆ ಅದನ್ನೆಲ್ಲ ಮಾಡಿ ನೀವು ರೆಡಿಯಾಗಿ ಇಟ್ಟುಕೊಳ್ಳಿ.
ಈಗಾಗಲೇ ನೀವು ಸ್ಟೇಟಸನ್ನು ಚೆಕ್ ಮಾಡೋ ಗೊತ್ತಾಗ್ಬೋದು. ಕೆಲವರಿಗೆ ವೇಟಿಂಗ್ ಫಾರ್ ಅಪ್ರೂವಲ್ ಅಂತ ಒಂದು ಮೆಸೇಜ್ ಬಂದಿದೆ, ಇನ್ನು ಕೆಲವರಿಗೆ ಬಂದಿಲ್ಲ. ಆದರೂ ಭಯಪಡಬೇಕಾದ ಅಗತ್ಯವಿಲ್ಲ. ನೀವು ನೀವು ನಿಮಗೆ ಕೂಡ ಅದು ಬಂದೇ ಬರುತ್ತದೆ. ನಿಮ್ಮ ಎಲ್ಲ ಇದು ಸ್ಟೇಟಸ್ ಚೆಕ್ ಮಾಡುವಾಗ ಎಲ್ಲ ಓಕೆ ಆಗಿದ್ದರೆ, ಅಂದರೆ ಎಸ್ ಅಂತ ಇದ್ದರೆ ನಿಮಗೆ ಈ ವೇಟಿಂಗ್ ಫಾರ್ ಅಪ್ರೂವಲ್ ಅಂತ ಬ ಬರುತ್ತದೆ. ಅದು ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಈಗಾಗಲೇ. ಕೆಲವರಿಗೆ ಬಂದಿರುತ್ತದೆ. ಈ ಯಾರಿಗೆಲ್ಲ ಬಂದಿದೆ ಅವರಿಗೆ ಹತ್ತೊಂಬತ್ತನೇ ಕಂತಿನ ಹಣ ಕನ್ಫರ್ಮು, ಅವರಿಗೆ ಬಂದೇ ಬರುತ್ತದೆ. ನಂತರ ಅದಲ್ಲದೆ ಈ ಇದುವರೆಗೆ ಯಾವುದೆಲ್ಲ ಪೆಂಡಿಂಗ್ ಇತ್ತು ಅದು ಕೂಡ ಬರಲು ಸಾಧ್ಯತೆ ಇದೆ. ಈ ಒಂದು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿಯ ಹಣವನ್ನು ಬಿಡುಗಡೆ ಮಾಡುವಾಗ ಯಾವಾಗಲೂ ಮೋದಿಜಿಯವರು ಒಂದು ರಿಮೋಟನ್ನು ಒತ್ತಿ ಬಿಡುಗಡೆ ಮಾಡ್ತಾಯಿದ್ದರು. ಅದು ಎಲ್ಲಿ, ಯಾವಾಗ, ಯಾವ ರಾಜ್ಯದಲ್ಲಿ ಇಟ್ಟು ಈ ಸಲದ ಹತ್ತೊಂಬತ್ತನೇ ಕಂತನ್ನು ಬಿಡುಗಡೆ ಮಾಡುತ್ತಾರೆ, ಅದು ಕೂಡ ರಿಮೋಟನ್ನು ಒತ್ತಿ ಬಿ ಅನೌನ್ಸ್ ಮಾಡ್ತಾರೆ ಎಂಬುದು ಇಲ್ಲಿ ಕೂಡ ಎಲ್ಲಿಯೂ ಅಧಿಕೃತ ಮೆಸೇಜ್ ಇಲ್ಲಿ ಕೂಡ ಬಂದಿಲ್ಲ. ಆದ್ದರಿಂದ ನಾವು ಕಾಯೋಣ, ಆದಷ್ಟು ಬೇಗನೆ ಆ ಮೆಸೇಜ್ ಕೂಡ ಬರುತ್ತದೆ. ಅಂದರೆ ಇದು ಬರಬೇಕಾದ್ರೆ ನಮಗೆ ಎಲ್ಲರಿಗೂ ಈ ಒಂದು ಪ್ರಕ್ರಿಯೆ ಮುಗಿಬೇಕು. ಅಂದರೆ waiting for approval by state ಅಂತ ಆ ಮೆಸೇಜ್ ಎಲ್ಲರಿಗೆ ಬಂದ ನಂತರವೇ ಈ ಒಂದು ಕಾರ್ಯವನ್ನು ಅನೌನ್ಸ್ ಮಾಡ್ತಾರೆ. ಅದು ಅನೌನ್ಸ್ ಮಾಡಿದ ನಂತರ ಏನು ಭಯವಿಲ್ಲ. ಇಂಥದ್ದು ಡೇಟಿಗೆ ಇಷ್ಟು ಗಂಟೆಗೆ ಮೋದಿಜಿಯವರು ಈ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆಂದು ನಮಗೆ ಗೊತ್ತಾಗುತ್ತದೆ. ಫೆಬ್ರವರಿ ಮೊದಲನೇ ವಾರದಲ್ಲೇ ಈ ಹಣವು ನಮ್ಮ ಅಕೌಂಟ್ಗೆ ಸೇರಲಿದೆ, ನಮ್ಮ ಖಾತೆಗೆ ಸೇರಲಿದೆ. ನೀವು ಎಷ್ಟು ಬೇಗ ಈ ಕೆಲಸವನ್ನೆಲ್ಲ ಮಾಡಿ ಇಟ್ಟಿರ್ತೀರ ಅಂದರೆ ನಿಮ್ಮ ಕರೆಕ್ಟಾಗಿ, ಅಂದರೆ ಪೋಸ್ಟ್ ಆಫೀಸ್ ಪೋಸ್ಟಲ್ ಬ್ಯಾಂಕ್ನಲ್ಲೇ ನೀವು ಅಕೌಂಟನ್ನು ಓಪನ್ ಮಾಡಿದ್ದರೆ ಡಿ ಬಿ ಟಿ ಮುಖಾಂತರ ಹಣವು ಸೆಂಡಾಗುವುದರಿಂದ ಡಿ ಬಿ ಟಿ ಮುಖಾಂತರ ಯಾವಾಗ ಅಲ್ಲಿಂದ ರಿಮೋಟನ್ನು ಒತ್ತಾರೆ, ಇಮ್ಮಿಡಿಯೇಟಾಗಿ ಒಂದು ಎರಡು ದಿನದಲ್ಲಿ ನಿಮ್ಮ ಖಾತೆಗಳಿಗೆ ಹಣವು ಬಂದು ಸೇರುತ್ತದೆ. ಕೆಲವರಿಗೆ ಅದೇ ದಿನ ಬಂದು ಸೇರುತ್ತದೆ. ಅಂದರೆ ಪೋಸ್ಟಲ್ ಬ್ಯಾಂಕ್ ಇದ್ದವರಿಗೆ ಮೊದಲ ಆದ್ಯತೆ. ನಮ್ಮ ಈ ಚಾನಲಲ್ಲಿ ಕಿಸಾನ್ ಪಿ ಎಮ್ ಕಿಸಾನ್ ಸಮ್ಮಗೆ ಸಂಬಂಧಿಸಿದ ಹೆಚ್ಚಿನ ವಿಡಿಯೋಗಳು ಇದರಲ್ಲಿ ಇವೆ. ಎಲ್ಲವನ್ನೊಮ್ಮೆ ವಾಚ್ ಮಾಡಿ ಎನ್ನುತ್ತಾ, ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye, see you.